ಮಂಡ್ಯ ಮೆಡಿಕಲ್ ಕಾಲೇಜು ಅಧೀನಕ್ಕೊಳಪಟ್ಟಿರುವ ಮಿಮ್ಸ್ ಜಿಲ್ಲಾಸ್ಪತ್ರೆಯ ವ್ಯವಸ್ಥೆಯನ್ನು ಸುಧಾರಣೆಗೊಳಿಸಲು ದಿಢೀರ್ ಭೇಟಿ ಮಾಡಿ ಕಡ್ಡಾಯವಾಗಿ ಮಾಸಿಕ ಸಭೆ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಶಾಸಕ ಪಿ ರವಿಕುಮಾರ್ ತಿಳಿಸಿದರು. ಘಟನೆ ಸಂಬಂಧ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಹಾಗೂ ಶಾಸಕ ಪಿ ರವಿಕುಮಾರ್ ಗೌಡ ನೇತೃತ್ವದಲ್ಲಿ ಮಿಮ್ಸ್ ಆವರಣದಲ್ಲಿಂದು ಸಭೆ ನಡೆಸಲಾಯಿತು. ಸಭೆ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕರು, ನಿರ್ಲಕ್ಷ್ಯದಿಂದ ಮಗು ಸಾವನ್ನಪ್ಪಿರುವ ಸಂಶಯ ಸಾರ್ವಜನಿಕರಿಂದ ವ್ಯಕ್ತವಾಗಿದ್ದು, ಮೇಲ್ನೋಟಕ್ಕೆ ವಾಸ್ತವವೆಂದು ತಿಳಿದು ಬಂದಿದ್ದು, ತನಿಖೆಗೆ ಶಿಫಾರಸು ಮಾಡಲಾಗಿದೆ ಎಂದರು.
ನಿನ್ನೆ ಮಳವಳ್ಳಿಯ ಒಂದು ಮಗು ನಮ್ಮ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ಬಂದ ತೀರೋಯ್ತು ಅನ್ನೋದನ್ನು ನಾವು ವೆರಿ ಸೀರಿಯಸ್ಸಾಗಿ ತೊಗೊಂಡು ನಾನು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ತುರ್ತು ಸಭೆಯನ್ನು ಕರೆದು ಇವತ್ತು ಹಾಸ್ಪಿಟ್ಲಲ್ಲಿ ಏನಕ್ಕೆ ಹೀಗಾಯಿತು ಅನ್ನೋದೊಂದು ಮಾಹಿತಿಯನ್ನು ತೊಗೊಂಡಿದ್ದೀವಿ. ಡಾಕ್ಟ್ರುಗಳು ಹೇಳೋದೇ ಬೇರೆ, ಪೋಷಕರು ಹೇಳೋದೇ ಬೇರೆ. ಅದಕ್ಕೋಸ್ಕರ ಮೈಸೂರು ಮೆಡಿಕಲ್ ಕಾಲೇಜಿನ ಒಂದು ಟೀಮನ್ನು ಈ ಮಗು ಏನಕ್ಕೆ ತೀರೋಯ್ತು ಅದ್ರ ಬಗ್ಗೆ ಸೂಕ್ತ ತನಿಖೆ ಮಾಡಿ ವರದಿ ಕೊಡೋಕ್ಕೆ ಹದಿನೈದು ದಿನಗಳ ಟೈಮ್ ಕೊಟ್ಟು ಆರ್ಡ್ರ್ ಮಾಡಿದ್ದಾರೆ. ಮೈಸೂರು ಮೆಡಿಕಲ್ ಕಾಲೇಜ್ ವೈದ್ಯಕೀಯ ತಂಡ, ನುರಿತ ವೈದ್ಯಕೀಯ ತಂಡದ ಒಂದು ಟೀಮ್ ನಿನ್ನೆ ಮಗು ತೀರೋಗಿದ್ರ ಬಗ್ಗೆ ತನಿಖೆ ಮಾಡಿ ಜಿಲ್ಲಾಡಳಿತಕ್ಕೆ ವರದಿ ಕೊಡಬೇಕು ಅಂತೇಳಿ ಆರ್ಡ್ರ್ ಮಾಡಿದ್ದೀವಿ. ಡಾಕ್ಟ್ರುಗಳು ಹೇಳೋದು ನಾಲ್ಕು ದಿನ ಮುಂಚೆ ಇದಾಗಿತ್ತು, ಅದು ನಮ್ಮದೇನು ತಪ್ಪಿಲ್ಲ, ನಾವು ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಎಲ್ಲ ಕೊಟ್ಟಿದ್ದೀವಿ, ಆದರೆ ಅನ್ಫಾರ್ಚುನೇಟ್ಲಿ ಮಗು ತೀರೋಗಿದೆ, ನಮ್ಮ ಆಸ್ಪತ್ರೆದು ನಮ್ಮ ವೈದ್ಯರದ್ದೇನು ತಪ್ಪಿಲ್ಲ ಅನ್ನೋ ಒಂದು ಮಾಹಿತಿಯನ್ನು ಸಭೆಗೆ ಕೊಟ್ಟಿದ್ದಾರೆ ಈಗ. ಬಟ್ ಆದರೆ ನನಗೂ ಅದು ತೃಪ್ತಿ ಆಗಿಲ್ಲ ಅವರ ಮಾತು. ಅದಕ್ಕೋಸ್ಕರ ಮೈಸೂರು ಮೆಡಿಕಲ್ ಕಾಲೇಜು ತಂಡದಿಂದ, ವೈದ್ಯ ತಂಡದಿಂದ ಇದನ್ನು ತನಿಖೆ ಮಾಡಬೇಕು, ಏನಕ್ಕಾಗಿದೆ, ಡಾಕ್ಟ್ರು ತಪ್ಪಾ ಇಲ್ಲ ಮಗು ಲೇಟಾಗಿ ಬಂದಿದ್ದು ತಪ್ಪಾ, ನಮ್ಮ ಮೆಡಿಕಲ್ ಹಾಸ್ಪಿಟ್ಲ್ ತಪ್ಪಾ ಏನು ಅಂತ ಸೂಕ್ತವಾಗಿ ಹದಿನೈದು ದಿನದ ಒಳಗಡೆ ವರದಿ ಕೊಡೋಕ್ಕೋಸ್ಕರ ಜಿಲ್ಲಾಧಿಕಾರಿಗಳು ಒಂದು ತಂಡ ರಚನೆ ಮಾಡಿ ಇವತ್ತು ಆದೇಶ ಹೊರಗೆ ಬರ್ತಾಯಿದೆ. ಮೈಸೂರು ಮೆಡಿಕಲ್ ಸೂಪರ್ಡೆಂಟ್ ಲೆವೆಲ್ ಅವರಿಂದ ತನಿಖೆ ಮಾಡಿಸ್ತೀವಿ. ಎಲ್ಲವನ್ನು ಮಾಡಿದ್ವಿ. ಮಗು ಬರೋಕ್ಕೆ ಮುಂಚೆನೇ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಇತ್ತು. ನಾವು ಪ್ರಿಲಿಮಿನರಿಯಾಗಿ ಏನೇನು ಮಾಡ್ಬೋದು ಎಲ್ಲ ಚೈಲ್ಡ್ ಕೇರ್ ಯೂನಿಟಿಂದನೇ ಎಲ್ಲವನ್ನು ಮಾಡಿದ್ದೀವಿ. ಆದರೆ ದೇವರ ಆಟ ವಿಧಿವಶ ಆಗಿದೆ ಅಂತ ಅವರು ಮಾಹಿತಿ ಕೊಟ್ಟಿದ್ದಾರೆ ಇವತ್ತು. ಅವ್ರ ಮಾಹಿತಿ
ಅಲ್ಲ ಸರ್, ಈಗ ಮುಂಚೆ ಸಮಸ್ಯೆ ಇತ್ತು ಅನ್ನೋದಕ್ಕೆ ಡಾಕ್ಯುಮೆಂಟ್ ಇಲ್ಲ, ಏನಾದ್ರು ಚೆಕ್ ಮಾಡಿದ್ರು?
ಎಲ್ಲ ಕೇಸ್ ನೋಟು ಎಲ್ಲ ಇದೆ ನಮ್ಮ ಹತ್ರ ಅಂತ ಹೇಳಿದ್ದಾರೆ. ಅದನ್ನು ನಾನು ಡಿ ಸಿ ಅವ್ರಿಗೆ ತೆಗೆದು ತನಿಖೆ ಮಾಡೋಕ್ಕೆ ಹೇಳಿದ್ದೀವಿ. ಆ ಕಾರಣದಿಂದಲೇ ಈಗ ಮಗು ತೀರೋಗಿರೋ ಕಾರಣದಿಂದಲೇ ವೈದ್ಯರದ ನಿರ್ಲಕ್ಷ್ಯದಿಂದ ತೀರೋಗಿದೆಯಾ ಅಲ್ಲ ಆರೋಗ್ಯ ಸಮಸ್ಯೆಯಿಂದನೇ ತೀರೋಗಿದೆಯಾ ಅನ್ನೋದಕ್ಕೆ ವರದಿ ಕೊಡೋದಕ್ಕೋಸ್ಕರ ಮೈಸೂರು ಮೆಡಿಕಲ್ ಸೂಪರ್ಡೆಂಟ್ ನೇತೃತ್ವದಲ್ಲಿ ತಂಡ ಹದಿನೈದು ದಿನದಲ್ಲಿ ಇದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ಮಾಡಿ ಜಿಲ್ಲಾಡಳಿತಕ್ಕೆ ವರದಿ ಕೊಡೋಕ್ಕೆ ಆದೇಶ ಮಾಡಿದೆ. ಅದು ಅದಕ್ಕೆ ಇವತ್ತು ನಾವು ಇಡೀ ಮ ಜಿಲ್ಲಾ ಆಸ್ಪತ್ರೆಯ ತಂಡಕ್ಕೆ ತರಾಟೆಗೆ ತೊಗೊಂಡಿದ್ದೀವಿ. ಮೊದಲು ಮಾನವೀಯತೆಯನ್ನು ಕಲೀರಿ, ನೀವು ಟ್ರೀಟ್ಮೆಂಟ್ ಕೊಡೋದು ಬೇರೆ, ನಿರ್ಲಕ್ಷ್ಯದಿಂದ ಮಾತಾಡೋದು, ಏನೋ ಮಾಡ್ಕೊಳ್ಳಿ ಅನ್ನೋದು, ಯಾರು ಯಾರಿಗೆ ಹೇಳ್ಕೊಳ್ತೀರೋ ಹೇಳ್ಕೊಳ್ಳಿ ಅನ್ನೋದನ್ನು ಮಾಧ್ಯಮದವರ ವಿಡಿಯೋದಲ್ಲಿ ಕೂಡ ನಾವು ಕೂಡ ಗಮನಿಸಿದ್ದೀವಿ. ಅದಕ್ಕೋಸ್ಕರ ಇನ್ಮೇಲೆ ಆ ರೀತಿ ಮಾತಾಡ್ಕೂಡ್ದು, ಮಾತಾಡಿದ್ರೆ ಕಾನೂನು ಕ್ರಮ ಕೈಗೊಳ್ತೀವಿ. ಬಂದವ್ರ ಹತ್ರ ಪ್ರೀತಿ ವಿಶ್ವಾಸದಿಂದ ಮಾತಾಡಿ ಅಂತ ಸೂಚನೆ ಕೊಟ್ಟಿದ್ದೀವಿ. ಮತ್ತೊಂದು, ನಮ್ಮ ವೈದ್ಯ ವೈದ್ಯರು ತಂಡ ಆಡಳಿತ ಅಧಿಕಾರಿಯಿಂದ ಹಿಡಿದು ಅವರೆಲ್ಲ ಮೈಸೂರಿಂದ ಬರ್ತಾರೆ ಅನ್ನೋ ಒಂದು ದೂರು ಕೇಳಿ ಬರ್ತಾಯಿತ್ತು. ಇನ್ಮೇಲೆ ಹೆಡ್ ಕ್ವಾರ್ಟ್ರಲ್ಲೇ ಇರಬೇಕು, ಹತ್ತು ಗಂಟೆಗೆ ಪಂಚ್ ಮಾಡಬೇಕು, ಅದನ್ನು ದಿನನಿತ್ಯ ನಾಲ್ಕು ಜನದ ತಂಡ ಆಸ್ಪತ್ರೆಯಲ್ಲಿ ಪರಿಶೀಲನೆ ಮಾಡಬೇಕು ಅನ್ನೋದನ್ನು ಸೂಚನೆ ಕೊಟ್ಟಿದ್ದೀವಿ.